ಎಲ್ಲರಿಗೂ ನಮಸ್ಕಾರ, ನಾವು ನಿಮ್ಮ escape travellers. ಪ್ರಸ್ತುತ ಈ ವಿಡಿಯೋನಲ್ಲಿ ನಾವು ಕನ್ಯಾಕುಮಾರಿಯ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಈ ಕನ್ಯಾಕುಮಾರಿ ಕ್ಷೇತ್ರದಲ್ಲಿ ನೀವು ಎಲ್ಲಿ ತಂಗಬಹುದು, ಹಾಗೆ ಎಷ್ಟಾಗತ್ತೆ, ಹಾಗೆ ಯಾವ ಯಾವ ಪ್ರೇಕ್ಷಣೀಯ ಸ್ಥಳಗಳಿದೆ ಅನ್ನೋ ಎಲ್ಲ ಮಾಹಿತಿಯನ್ನು ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ಇನ್ನು ದಯವಿಟ್ಟು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಬೆಂಗಳೂರಿನಿಂದ ಕನ್ಯಾಕುಮಾರಿಗೆ ಬರಬೇಕು ಅಂದರೆ ಮೇಜರ್ ಆಗಿ ಎರಡು ಟ್ರೈನ್ಸ್ ಇದೆ. ಒಂದು ಕನ್ಯಾಕುಮಾರಿ ಎಕ್ಸ್ಪ್ರೆಸ್ ಅಂತ, ಇನ್ನೊಂದು ನಾಗರ್ಕೋಯಿಲ್ ಎಕ್ಸ್ಪ್ರೆಸ್ ಅಂತ. ನೀವು ನಾಗರ್ಕೋಯಿಲಿಗೆ ಬಂದರೆ ಅಲ್ಲಿಂದ 20 ಕಿಲೋಮೀಟರ್ ದೂರ ಆಗುತ್ತೆ ಕನ್ಯಾಕುಮಾರಿಗೆ. ನಿಮಗೆ ಅಲ್ಲಿಂದ ಎಲ್ಲ ಥರದ ಆಟೋ ಮತ್ತು ಕ್ಯಾಬ್ ಫೆಸಿಲಿಟಿ ಸಿಗುತ್ತೆ. ನೀವು ನಾಗರ್ಕೋಯಿಲ್ ಜಂಕ್ಷನ್ ರೈಲ್ವೆ ಸ್ಟೇಷನಿಂದ ಇಳ್ಕೊಂಬಿಟ್ಟು ನೀವು ಕನ್ಯಾಕುಮಾರಿಗೆ ಬರ್ಬೋದು. ನೀವೇನಾದರೂ ಕನ್ಯಾಕುಮಾರಿ ಎಕ್ಸ್ಪ್ರೆಸ್ ಮೂಲಕ ಬಂದರೆ ನೀವು ಡೈರೆಕ್ಟಾಗಿ ಕನ್ಯಾಕುಮಾರಿನ ರೀಚ್ ಆಗ್ಬೋದು. ಈ ಟ್ರೈನಿಗೆ ನಿಮಗೆ 400 ರೂಪಾಯಿಂದ 500 ರೂಪಾಯಿ ತನಕ ನಿಮಗೆ ಕಾಸ್ಟ್ ಇರುತ್ತೆ ಒಬ್ಬರಿಗೆ. ಹಾಗೆ ನೀವೇನಾದರೂ ಫ್ಲೈಟ್ನಲ್ಲಿ ಬರಬೇಕು ಅಂದರೆ ನೀವು ತಿರುವನಂತಪುರಮಿಗೆ ಬಂದುಬಿಟ್ಟು ಅಲ್ಲಿಂದ ನೀವು ಕನ್ಯಾಕುಮಾರಿಗೆ ಕೂಡ ರೀಚ್ ಆಗಬಹುದು. ನೀವೇನಾದರೂ ಸ್ಲೀಪರ್ ಬಸ್ನಲ್ಲಿ ಬರಬೇಕು ಅಂದರೆ ನಿಮಗೆ ಕೆಲವೊಂದು ಪ್ರೈವೇಟ್ ಬಸ್ಸಸ್ ಇರುತ್ತೆ, SRS ಥರದ ಬಸ್ಗಳು. ನೀವು ಅದರಲ್ಲಿ ಕೂಡ ನೀವು ಬುಕ್ ಮಾಡಿಕೊಂಡು ಕನ್ಯಾಕುಮಾರಿನ ರೀಚ್ ಆಗ್ಬೋದು. ನಾವು ಇವಾಗ ಕನ್ಯಾಕುಮಾರಿ ರಾತ್ರಿ ರೀಚ್ ಆಗಿದ್ದೀವಿ. ಇದು ದೇವಸ್ಥಾನದ ಮುಂಭಾಗ. ಇಲ್ಲಿ ದೇವರಿರೋದು ಕನ್ಯಾಕುಮಾರಿ ಅಂತ. ಬಹಳ ಹಿಂದೆ ಈ ಜಾಗದಲ್ಲಿ ಬಾಣಾಸುರ ಎಂಬ ರಾಕ್ಷಸ ಇದ್ದ. ಅವನು ಜನರಿಗೆ ಸಾಕಷ್ಟು ರೀತಿಯ ತೊಂದರೆಗಳು ಕೊಡ್ತಿದ್ದ. ಒಂದು ಸಾರಿ ದೇವತೆಗಳೆಲ್ಲ ಸೇರಿಕೊಂಡು ಈ ಬಾಣಾಸುರನನ್ನು ಹೇಗಾದರೂ ಮಾಡಿ ಸಂಹಾರ ಮಾಡಬೇಕು ಅಂತ ಮಹಾವಿಷ್ಣು ಹತ್ರ ಹೋಗಿ ಕೇಳ್ತಾರೆ. ಈ ಬಾಣಾಸುರನನ್ನು ಸಂಹಾರ ಮಾಡೋದಕ್ಕೆ ಮಹಾವಿಷ್ಣುವು ಆದಿಶಕ್ತಿ ಅವತಾರವಾಗಿ ಕನ್ಯೆ ರೂಪದಲ್ಲಿ ಪಾರ್ವತಿ ದೇವಿಯು ಈ ಸ್ಥಳದಕ್ಕೆ ಬರ್ತಾರೆ. ಅವರು ಈ ರಾಕ್ಷಸನ ಸಂಹಾರ ಮಾಡ್ತಾರೆ ಅಂತ ದೇವತೆಗಳಿಗೆ ಹೇಳ್ತಾರೆ. ಅದೇ ರೀತಿ ಪಾರ್ವತಿ ದೇವಿಯವರು ಕನ್ಯೆಯಾಗಿ ಶಿವನ ವಿವಾಹಕ್ಕಾಗಿ ಈ ಕ್ಷೇತ್ರಕ್ಕೆ ಬರ್ತಾರೆ. ಈ ಕ್ಷೇತ್ರಕ್ಕೆ ಬಂದಾಗ ಶಿವನ ಕುರಿತು ತಪಸ್ಸು ಮಾಡ್ತಾರೆ. ಆವಾಗ ಶಿವ ಪ್ರತ್ಯಕ್ಷರಾದಾಗ, ನೀವು ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಒಳಗೆ ಬಂದರೆ ಮಾತ್ರ ನಿಮ್ಮನ್ನು ವಿವಾಹವಾಗುತ್ತೇನೆ ಅಂತ ಮಾತು ಕೊಡ್ತಾರೆ. ಇವರ ವಿವಾಹ ಆದರೆ ಬಾಣಾಸುರನ ಸಂಹಾರ ಆಗೋದಿಲ್ಲ ಅಂದ್ಬಿಟ್ಟು ದೇವತೆಗಳೆಲ್ಲ ಸೇರಿಕೊಂಡು ಇವರ ವಿವಾಹವನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅಂತ ಪ್ರಯತ್ನ ಪಡ್ತಾರೆ. ಅದೇ ರೀತಿಯಾಗಿ ನಾರದರು ಹುಂಜದ ರೂಪವನ್ನು ತಾಳಿ ಶಿವನು ಬರುವ ಸರಿಯಾದ ಸಮಯಕ್ಕೆ ಕೂಗುತ್ತಾರೆ. ಅದನ್ನು ಕೇಳಿದ ಶಿವರು ಆಗಲೇ ಬ್ರಾಹ್ಮಿ ಮುಹೂರ್ತ ಆಗೋಗಿದೆ ಅಂತ ವಾಪಸ್ಸು ಸುಚೀಂದ್ರಂಗೆ ಹೋಗ್ತಾರೆ. ಇಲ್ಲಿ ಕನ್ಯಾಕುಮಾರಿಯವರು ಶಿವನನ್ನು ಕಾಯುತ್ತಾ ಹಾಗೆ ಕನ್ಯೆಯಾಗಿ ಉಳಿದು ಬಿಡುತ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಬಾಣಾಸುರ ಬಂದಾಗ ಬಾಣಾಸುರನನ್ನು ದೇವಿಯವರು ಸಂಹರಿಸುತ್ತಾರೆ. ಈ ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ಈ ದೇವರ ವಿಗ್ರಹ ಸೇಮ್ ಹೀಗೆ ಇರುತ್ತೆ. ದೇವರಿಗೆ ಇಟ್ಟಿರುವ ಮೂಗುತಿ ಸಾಕಷ್ಟು ಹೊಳಿತಾನೆ ಇರುತ್ತೆ. ಹಾಗಾಗಿ ನೀವು ಈ ದೇವಸ್ಥಾನಕ್ಕೆ ಬಂದಾಗ ದೇವರ ಮೂಗುತಿ ನೋಡೋದನ್ನು ಮಾತ್ರ ಮರಿಬೇಡಿ, ತುಂಬ ಅದ್ಭುತವಾಗಿದೆ.
ನಾವು ಇವಾಗ ಕನ್ಯಾಕುಮಾರಿ ಹೋಟೆಲ್ನಲ್ಲಿದ್ದೀವಿ. ನಿನ್ನೆ ಕನ್ಯಾಕುಮಾರಿ ಅಮ್ಮನವರ ಭಗವತಿ ದೇವಸ್ಥಾನ ಅಂತ ಕರೀತಾರೆ. ಇಲ್ಲಿ ಕನ್ಯಾಕುಮಾರಿ ಅಮ್ಮನವ್ರನ್ನ ಭಗವತಿ ಅಂತ ಕರೀತಾರೆ. ಆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಉತ್ಸವ ಎಲ್ಲ ಆಯಿತು, ತುಂಬ ಅದ್ಭುತವಾಗಿತ್ತು.
ಇವತ್ತು ನಾವು ಬೆಳಿಗ್ಗೆ ಇವಾಗ 5 o'clock ಆಗಿದೆ. ನಾವೀಗ ಸನ್ರೈಸ್ ನೋಡಕ್ ಹೋಗ್ತಾ ಇದೀವಿ. ಕನ್ಯಾಕುಮಾರಿಯಲ್ಲಿ ಸನ್ರೈಸ್ ತುಂಬಾನೇ ಫೇಮಸ್. ನೀವು ಮಾತ್ರ ಮಿಸ್ ಮಾಡ್ಕೋಬೇಡಿ ಕನ್ಯಾಕುಮಾರಿಗೆ ಬಂದ್ರೆ ಸನ್ರೈಸ್ ನೋಡೋದು.
ಇಲ್ಲಿ ಸಾಕಷ್ಟು ವ್ಯೂ ಪಾಯಿಂಟ್ಸ್ಗಳಿದೆ ನಿಮಗೆ ನೋಡೋದಕ್ಕೆ. ಒಂದು ಕನ್ಯಾಕುಮಾರಿ ಅಮ್ಮನವ್ರ ದೇವಸ್ಥಾನ ಹತ್ರನೂ ಸನ್ರೈಸ್ ನೋಡ್ಬೋದು. ಹಾಗೆ ಇಲ್ಲಿ ವಾಕ್ವೇ ಥರ ಇದೆ. ನಾವು ಇವಾಗ ವಾಕ್ವೇಗೆ ಹೋಗ್ಬಿಟ್ಟು ಅಲ್ಲಿ ಸನ್ರೈಸ್ ನೋಡೋಣ ಅಂತ ಅನ್ಕೋತಾ ಇದ್ದೀವಿ. ನಾವು ಹೋಟೆಲಿಂದ ಈಗ ವಾಕ್ವೇ ಹತ್ರ ಬಂದಿದ್ದೀವಿ. ವಾಕ್ವೇ ಅಂದರೆ ಒಂದು ಬಂಡೆಗಳ ಸೇತುವೆ ಥರ ಇರುತ್ತೆ. ನೀವು ಎಂಡ್ ತನಕ ಹೋಗ್ಬಿಟ್ಟು ಅಲ್ಲಿಂದ ನೀವು ಸನ್ರೈಸ್ನ ವೀಕ್ಷಿಸ್ಬೋದು. ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಈ ವಾಕ್ವೇಯಿಂದ ನಿಮಗೆ ವಿವೇಕಾನಂದ ಮೆಮೋರಿಯಲ್ ಹಾಗೆ ತಿರುವಳ್ಳುವರ್ ಸ್ಟ್ಯಾಚು ಎಲ್ಲನೂ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಈ ಪ್ರದೇಶಕ್ಕೆ ಸನ್ರೈಸ್ಗಿನ್ನ ಮುಂಚೆ ಅಂದರೆ ನೀವು ಅರ್ಧ ಗಂಟೆ ಮುಂಚೆ ಬಂದರೆ ತುಂಬ ಪ್ರಶಾಂತವಾಗಿರುತ್ತೆ. ಇಲ್ಲಿಂದ ಕನ್ಯಾಕುಮಾರಿ ಅಮ್ಮನವರ ದೇವಸ್ಥಾನ ಕೂಡ ಕಾಣ್ತಿರುತ್ತೆ ನೋಡಿ. ಸಾಕಷ್ಟು ಜನ ಇದ್ದಾರೆ. ಅರ್ಲಿ ಮಾರ್ನಿಂಗ್ ಇಲ್ಲಿ ಸನ್ರೈಸ್ ಪಾಯಿಂಟ್ ಇದೆ. ಹಾಗೆ ನಿಮಗೆ ಸನ್ಸೆಟ್ ಬೇಕು ಅಂದರೆ ಅದಕ್ಕೂ ಕೂಡ ನಿಮಗೆ ಡಿಫರೆಂಟ್ ಪಾಯಿಂಟ್ ಇದೆ. ಈ ಕನ್ಯಾಕುಮಾರಿ ಸನ್ರೈಸ್ ಮತ್ತು ಸನ್ಸೆಟ್ ಎರಡಕ್ಕೂ ತುಂಬ ಫೇಮಸ್ಸು. ಸನ್ರೈಸ್ ನೋಡೋಕ್ಕಿಂತ ಮುಂಚೆ ನಾವು ಹೋಟೆಲ್ನಲ್ಲಿ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗೆ ಇಲ್ಲಿ ಹೋಟೆಲ್ ಸಾಕಷ್ಟು ಹೋಟೆಲ್ಸ್ಗಳಿದ್ದಾವೆ, ಸಸ್ಯಾಹಾರಿ ಹೋಟೆಲ್ಸು. ನಿಮಗೆ ಸೌತ್ ಇಂಡಿಯನ್ ಫುಡ್ ಎಲ್ಲ ರೀತಿಯ ಫುಡ್ ಸಿಗುತ್ತೆ. ಅದು ಕಾಣಿಸ್ತಿದೆಯಲ್ಲ, ಅದು ನಮ್ಮ ಹೋಟೆಲ್ಲು. ನಮ್ಮ ಹೋಟೆಲ್ ರೂಮ್ ಟೂರ್ ಕೂಡ ನಾವು ಮಾಡ್ತಾ ಇದ್ದೀವಿ. ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀವಿ. ಈಗ ಹೋಟೆಲ್ನಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ನೆಕ್ಸ್ಟು ವಿವೇಕಾನಂದ ಮೆಮೋರಿಯಲ್ ರಾಕಿಗೆ ಹೋಗಬೇಕು. ವಿವೇಕಾನಂದ ಮೆಮೋರಿಯಲ್ ರಾಕಿಗೆ ಹೋಗಬೇಕು ಅಂದರೆ ನಾವು ಫೆರಿನಲ್ಲಿ ಹೋಗಬೇಕಾಗತ್ತೆ. ಫೆರಿ ಅಂದರೆ ಬೋಟ್ ರೀತಿಲೇ ಇರುತ್ತೆ, ಸ್ವಲ್ಪ ದೊಡ್ಡದು. ಈ ಫೆರಿನಲ್ಲಿ ಹೋಗಬೇಕಾಗತ್ತೆ. ಈ ಫೆರಿಗೆ ಹೋಗೋದಕ್ಕೆ ಸಾಕಷ್ಟು ರಶ್ ಇರುತ್ತೆ. ಅದು ನೀವು ಏನಾದರೂ ಶನಿವಾರ ಮತ್ತು ಭಾನುವಾರ ಬಂತು ಅಂದರೆ ತುಂಬಾ ರಶ್ ಇರುತ್ತೆ. ಇಲ್ಲಿ ಎರಡು ರೀತಿಯ tickets ಗಳಿದೆ. ಒಂದು 75 ರೂಪಾಯಿ ಟಿಕೆಟ್, ಹಾಗೆ ಇನ್ನೊಂದು 300 ರೂಪಾಯಿ ಟಿಕೆಟ್. ಈ 75 ರೂಪಾಯಿ ಟಿಕೆಟ್ಗೆ ಸಾಕಷ್ಟು ಕ್ಯೂ ಇರುತ್ತೆ. ಈ 75 ರೂಪಾಯಿ ಟಿಕೆಟ್ ನಿಮಗೆ ತುಂಬ ಕ್ಯೂ ಇತ್ತು ಅಂದರೆ ನೀವು 300 ರೂಪಾಯಿ ಟಿಕೆಟ್ಗೆ ಹೋದರೆ ತುಂಬ ಒಳ್ಳೆಯದು. ಯಾಕೆಂದರೆ ನಿಮಗೆ ಸಾಕಷ್ಟು ಸಮಯ ಇದರಲ್ಲೇ ಹಾಳಾಗೋಗುತ್ತೆ. ನೀವೇನಾದರೂ ಕನ್ಯಾಕುಮಾರಿನಲ್ಲಿ ಸ್ಟೇ ಮಾಡೋದಾದರೆ ಮಧ್ಯಾಹ್ನದ ನಂತರ ಹೋದರೆ ನಿಮಗೆ 75 ರೂಪಾಯಿ ಟಿಕೆಟ್ ಕೂಡ ನಿಮಗೆ ತುಂಬ ಖಾಲಿ ಇರುತ್ತೆ. ಆವಾಗ ನಿಮಗೆ 300 ರೂಪಾಯಿ ಟಿಕೆಟ್ ಅವಶ್ಯಕತೆ ಇರೋದಿಲ್ಲ. ಕ್ಯೂ ಲೈನ್ಸ್ ನೋಡಿ ಎಷ್ಟು ಉದ್ದ ಇದೆ. ನಾವು 300 ರೂಪಾಯಿ ಟಿಕೆಟ್ ತೊಗೊಂಡು ಈ ಫೆರಿ ರೈಡ್ಗೆ ಹೋಗಿದ್ವಿ. ಇಲ್ಲಿ ಹೋಗುವಾಗ ಮಾತ್ರ ನಿಮಗೆ ಕ್ಯೂ ಕಟ್ ಆಗುತ್ತೆ. ಬಟ್ ಬರುವಾಗ ನೀವು ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ನೀವು ವೆಯ್ಟ್ ಮಾಡೇ ಬರಬೇಕಾಗತ್ತೆ. ಆವಾಗ ಸ್ಪೆಷಲ್ ಕ್ಯೂ ಥರ ಏನೂ ಇರೋದಿಲ್ಲ. ಹೋಗೋದಕ್ಕೆ ಮಾತ್ರ ನಿಮಗೆ 300 ರುಪೀಸ್ ಟಿಕೆಟ್ ತೊಗೊಂಡ್ರೆ ನಿಮಗೆ ಸಾಕಷ್ಟು ಸಮಯ ಉಳಿಸ್ಬೋದು ಇಲ್ಲಿ. ಈಗ ನಿಮಗೆ ಕಾಣ್ತಿದೆಯಲ್ಲ, ಇದೇ ಫೆರಿನಲ್ಲಿ ನಾವು ಹೋಗಬೇಕಾಗತ್ತೆ. ಈ ಫೆರಿನಲ್ಲಿ ಸುಮಾರು ಒಂದು 200ರಿಂದ 300 ಜನ ತನಕ ಹಿಡಿಬೋದು ಅನ್ಸುತ್ತೆ. ಇಲ್ಲಿ ನೀವು ಹೋಗಬೇಕು ಅಂದರೆ ನೀವು ಸೇಫ್ಟಿ ಜಾಕೆಟ್ಸ್ಗಳು ಕೊಡ್ತಾರೆ, ಅದನ್ನು ಹಾಕ್ಕೊಂಡೇ ಹೋಗಬೇಕಾಗತ್ತೆ. ಕೇವಲ 10ರಿಂದ 15 ನಿಮಿಷ ನೀವು ವಿವೇಕಾನಂದ ಮೆಮೋರಿಯಲ್ನ ರೀಚ್ ಆಗ್ಬೋದು. ಈ ಫೆರ್ರಿ ರೈಡ್ ಮಾತ್ರ ಮಿಸ್ ಮಾಡಬೇಡಿ, ತುಂಬ ಅದ್ಭುತವಾಗಿರುತ್ತೆ. ನೀವು ಈ ವಿವೇಕಾನಂದ ಮೆಮೋರಿಯಲ್ಗೆ ಹೋಗಬೇಕು ಅಂದರೆ ಫೆರ್ರಿ ಮೂಲಕನೇ ಹೋಗಬೇಕು, ಬೇರೆ ಯಾವುದೇ ರೀತಿಯ ಆಪ್ಷನ್ ಇರೋದಿಲ್ಲ, ಪ್ರೈವೇಟ್ ಬೋಟ್ಸ್ ಕೂಡ ಇರೋದಿಲ್ಲ. ಹಾಗಾಗಿ ಈ ರೈಡ್ ಮಾತ್ರ ಮಿಸ್ ಮಾಡಬೇಡಿ. ನಿಮಗೆ ಈ ಟರ್ಕಾಯಿಶ್ ಬ್ಲೂ ವಾಟರ್ನ ನೋಡೋಕ್ಕೆ ಒಂದು ಅದ್ಭುತವಾಗಿರುತ್ತೆ.
ಫೈನಲಿ ಇವಾಗ ನಾವು ವಿವೇಕಾನಂದ ಮೆಮೋರಿಯಲ್ ರಾಕಿಗೆ ಬಂದಿದ್ದೀವಿ. ಇಲ್ಲಿ ನಿಮಗೆ ಕೊಟ್ಟಿರುವ ಸೇಫ್ಟಿ ಜಾಕೆಟ್ಸ್ನ ಕೊಟ್ಬಿಟ್ಟು ನೀವು ಇಳಿಬೇಕಾಗತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಶನಿವಾರ ಭಾನುವಾರ ಆದಷ್ಟು ಅವಾಯ್ಡ್ ಮಾಡಿದ್ರೆ ನಿಮ್ಗೆ ಒಳ್ಳೆಯದು, ಯಾಕೆಂದರೆ ಎಲ್ಲೋದು ತುಂಬ ರಶ್ ಇರುತ್ತೆ. ನೀವು ಬೇರೆ ದಿನಗಳಲ್ಲಿ ಬಂದರೆ ನಿಮಗೆ ಸಾಕಷ್ಟು ಖಾಲಿ ಇರುತ್ತೆ, ಹಾಗೆ ನೀವು ಆರಾಮಾಗಿ ಈ ಎಲ್ಲ ಕ್ಷೇತ್ರಗಳ ದರ್ಶನ ಮಾಡ್ಬೋದು. ನೀವು ಇಳಿದ ನಂತರ ಇಲ್ಲಿ 30 ರೂಪಾಯಿದೊಂದು ಟಿಕೆಟ್ ತಗೋಬೇಕಾಗಿರುತ್ತೆ. ಈ ಟಿಕೆಟ್ನ ತಗೊಂಡು ನೀವು ಮೇಲಕ್ಕೆ ಮೆಮೋರಿಯಲ್ನ ನೋಡೋದಕ್ಕೆ ಹೋಗಬೇಕಾಗತ್ತೆ. ನಾವಿವಾಗ 300 ರುಪೀಸ್ ಟಿಕೆಟ್ನಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಮೇಲೆ ಇಲ್ಲಿ ವಿವೇಕಾನಂದ ಮೆಮೋರಿಯಲ್ ಅಂತ ಬಂದಿದೆ. ಅದ್ರ ಜೊತೆಗೆ ಒಂದು ಪಾದದ ಮಂಟಪ ಇದೆ, ಅದು ಕನ್ಯಾಕುಮಾರಿ ಅಮ್ಮನವರ ಪಾದದ ಮಂಟಪ. ಈಗ ಎರಡನ್ನು ನೋಡೋಣ ಬನ್ನಿ. ಈಗ ನಿಮಗೆ ಕಾಣ್ತಿರೋದು ಕನ್ಯಾಕುಮಾರಿ ಅಮ್ಮನವರ ಪಾದದ ಮಂಟಪ. ಅದರ ಹಿಂದೆ ಕಾಣ್ತಿರೋದು ವಿವೇಕಾನಂದ ಅವರ ಮೆಮೋರಿಯಲ್. ಈ ಮೆಮೋರಿಯಲ್ ಒಳಗಡೆ ವಿವೇಕಾನಂದ ಅವರ ಸ್ಟ್ಯಾಚು ಇದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕನ್ಯಾಕುಮಾರಿಯಲ್ಲಿ ವಿವೇಕಾನಂದರು ಇಲ್ಲಿ ಧ್ಯಾನ ಮಾಡಿದ್ರು ಅಂತ. ಇದೇ ಬಂಡೆಯ ಮೇಲೆ ಧ್ಯಾನ ಮಾಡಿರೋದು, ಹಾಗಾಗಿ ಇಲ್ಲೇ ಅವರ ಮೆಮೋರಿಯಲ್ ಕಟ್ಟಲಾಗಿದೆ. ಇಲ್ಲಿ ವಿಶೇಷವಾದ ಧ್ಯಾನ ಮಂದಿರ ಇದೆ, ಇಲ್ಲಿ ನೀವು ಧ್ಯಾನ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ಪುಸ್ತಕಾಲಯ ಇದೆ, ನೀವು ಅಲ್ಲಿ ಪುಸ್ತಕಗಳನ್ನ ತೆಗೆದುಕೊಳ್ಬೋದು. ಇಲ್ಲಿಂದ ತಿರುವಳ್ಳುವರ್ ಸ್ಟ್ಯಾಚು ಕೂಡ ತುಂಬ ಅದ್ಭುತವಾಗಿ ಕಾಣುತ್ತೆ. ಅದನ್ನು ನೋಡಿಕೊಂಡು ನೀವು ಕನ್ಯಾಕುಮಾರಿಯಿಂದ ಸುಚೀಂದ್ರಂ ಮತ್ತು ಇತರೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೊರಡ್ಬೋದು. ಅದಕ್ಕಿಂತ ಮುಂಚೆ ನಾವು ನಮ್ಮ ರೂಮ್ ಟೂರ್ ಮಾಡ್ತೀವಿ. ನಮ್ಮ ರೂಮ್ ಹೇಗಿದೆ ಅಂತ ನೋಡೋಣ ಬನ್ನಿ.
ನಾವು ಹೋಟೆಲ್ ಸೀಲ್ಯಾಂಡ್ ಅಂತ ಬುಕ್ ಮಾಡ್ಕೊಂಡಿದ್ದೀವಿ. ಬನ್ನಿ ರೂಮ್ ಟೂರ್ ಮಾಡೋಣ ಈಗ.
ನಾವು ಈ ರೂಮಿಗೆ 2500 ರೂಪಾಯಿ ಕೊಟ್ವಿ. ನೀವು ಆನ್ಲೈನಲ್ಲಿ ಸಾಕಷ್ಟು ರೂಮ್ಸ್ ಅವೈಲಬಿಲಿಟಿ ಇರುತ್ತೆ, ನೀವು ಅದರಲ್ಲಿ ನೀವು ಬುಕ್ ಮಾಡ್ಕೋಬೋದು. ಅಗೋಡ ಆಗಿರ್ಬೋದು, ಮೇಕ್ my ಟ್ರಿಪ್ನಲ್ಲಾಗಿರ್ಬೋದು. ನೀವು ಅದರಲ್ಲಿ ಬುಕ್ ಮಾಡೋಕ್ಕಿಂತ ನೀವು ಡೈರೆಕ್ಟಾಗಿ ಹೋಟೆಲಿಗೆ ಕಾಲ್ ಮಾಡಿದ್ರೆ ನಿಮಗೆ ಕೆಲವೊಂದು ಸಾರಿ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಹಾಗಾಗಿ ನೀವು ಎರಡೂ ರೀತಿಯಲ್ಲಿ ನೋಡಿಬಿಟ್ಟು ನಿಮಗೆ ಎಲ್ಲಿ ಕಮ್ಮಿ ಇರುತ್ತೋ ಅಲ್ಲಿ ನೀವು ಬುಕ್ ಮಾಡ್ಕೊಳ್ಬೋದು. ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ನಿಮಗೆ ಇನ್ನೂ ಒಂದೊಂದು ಸಲ ಸ್ವಲ್ಪ ಕಮ್ಮಿನೇ ಆಗುತ್ತೆ. ನಮಗೆ ಆನ್ಲೈನಲ್ಲಿ 3000 ತೋರಿಸ್ತು, ಆದರೆ ನಮಗೆ ಇಲ್ಲಿ ಡೈರೆಕ್ಟಾಗಿ ಬಂದಾಗ 2500ಕ್ಕೆ ಈ ರೂಮ್ ಸಿಕ್ತು. ನೋಡಿದ್ರಲ್ಲ ನಮ್ಮ ಕನ್ಯಾಕುಮಾರಿ ಯಾತ್ರೆನ. ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ನೀವು ಈ ಕನ್ಯಾಕುಮಾರಿಗೆ ಬಂದಾಗ ಶಾಪಿಂಗಿಗೆ ಅಂತ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ. ಯಾಕೆಂದರೆ ನಿಮಗೆ ಇಲ್ಲಿ ಸೀಶೆಲ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಕಪ್ಪೆ ಚಿಪ್ಪು, ಶಂಕು ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಅದರದ್ದು ಆಟಿಕೆಗಳು, ಹಾಗೆ ನಿಮಗೆ ಅದರ ಜ್ಯುವೆಲರಿ ಕೂಡ ಸಿಗುತ್ತೆ. ಹಾಗಾಗಿ ನೀವು ಇಲ್ಲಿಗೆ ಬಂದಾಗ ಅದಕ್ಕೆ ಕೂಡ ನೀವು ಟೈಮ್ ಇಟ್ಕೊಳ್ಳಿ. ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.